Hi friends, welcome to my YouTube channel. Friends, ಈ ವಿಡಿಯೋ ಬರೋಕ್ಕೆ ಒಂದು ಸ್ವಲ್ಪ ನಾನೇ ಲೇಟ್ ಆಯಿತು, ಎಲ್ಲರ ಹತ್ರ ಸಾರಿ ಕೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಮದುವೆ ಬಂದು ಹುಡುಗನ ಕಡೆನೇ ಇರೋದು. ಹಂಗಾಗಿ ಅವ್ರ ಮನೆ ದೇವರು ಅರವಿ ಬಸವಣ್ಣದಲ್ಲಿ ತಾಳಿ ಇಟ್ಕೊಂಡಿದ್ದಾರೆ. ತಾಳಿ ಎಲ್ಲ ಮುಗಿದಾದ್ಮೇಲೆ ನಾವು ಊರಲ್ಲಿ ರಿಸೆಪ್ಷನ್ ಇಟ್ಕೊಂಡಿದ್ದಾರೆ ಅವರು. ನೋಡ್ಬೋದು ಇಲ್ಲಿ ನೀವು ದೀಪುನ ಶಶಿನ. ಇನ್ನೇನು ಮುಹೂರ್ತ ಸ್ಟಾರ್ಟ್ ಆಗುತ್ತೆ. ಮುಹೂರ್ತ ಬಂದು ಬೆಳಗಿನ ಜಾವ ಆರು ಗಂಟೆಗೇ ಇರೋದು. ಅಷ್ಟೊತ್ತಿಗೆ ಎಲ್ಲನೂ ಅದಕ್ಕೂ ಮುಂಚೆ ನೀರು ಹಾಕೋ ಕಾರ್ಯಕ್ರಮ ಎಲ್ಲ ಇರುತ್ತೆ, ಅದನ್ನೆಲ್ಲ ಮುಗಿಸಿ ಎಲ್ಲರೂ ರೆಡಿ ಆಗಿದ್ದೀವಿ. ಇಲ್ಲಿ ಈ ಇಲ್ಲಿಗೇನು ಜಾಸ್ತಿ ಜನ ಯಾರೂ ಬಂದಿಲ್ಲ. ಟೋಟಲ್ ಆಗಿ ಹುಡುಗ ಹುಡುಗಿನ ಕಡೆ ಎಲ್ಲ ಸೇರಿಸಿ ಒಂದು ಮೂವತ್ತು ಜನ ಇದ್ದೀವಿ ಅಷ್ಟೇನೆ. ಬನ್ನಿ ಫ್ರೆಂಡ್ಸ್, ಈಗ ಮುಹೂರ್ತ ಸ್ಟಾರ್ಟ್ ಆಗುತ್ತೆ. ಯಾರು ಎಲ್ಲಿ ಸ್ಕಿಪ್ ಮಾಡ್ದೇನೆ ಈ ವಿಡಿಯೋ ನೋಡಿ.
ವಾಹನಶಕೆ ಪ್ರಭವಾದಿ ಷಷ್ಠಿ ಸಂವತ್ಸರನಾಮಧ್ಯೆ ಶ್ರೀಮನ್ರೂಪಾಶಾಲಿ ವಾಹನಶಕೆ ಸಾವಿರದ ಒಂಬೈನೂರ ನಲವತ್ತೇಳನೇ ವಿಶ್ವಾಭಾಸನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತಂ ಕಾರ್ತೀಕ ಮಾಸೆ ಕೃಷ್ಣ ಪಕ್ಷೆ ಶುಭ ರವಿವಾಸನೆ ಶುಭತಿಥೌ ಶುಭ ನಕ್ಷತ್ರೆ ಶುಭ ನಾಮಯೋಗೆ ಶುಭ ನಾಮಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭ ಕರೋಮಿ. ಮನಸಾ ನಮಸ್ಕಾರಂ ಕರೋಮಿ, ಆತ್ಮಾ ನಮಸ್ಕಾರಂ ಕರೋಮಿ. ಹರಃ ಓಂ. ಅಪಸರ್ಪಂತೋ ಯೇ ಭೂತ ಯೇ ಭೂತಾ ಭವಸಂತತಂ ಯೇ ಭೂತಾ ವಿಘ್ನಕರ್ತಾರಸ್ತು ನಶ್ಯಂತೋ ಶಿವಾಗ್ನಿ. ಓಂ ಶಾಂತಾಸಿದ್ಧಿರಸ್ತು. ಪ್ರಥಮತಃ ಶ್ರೀ ವಿಘ್ನೇಶ್ವರ ಪೂಜಾಂ ಪ್ರಾರಂಭೆ. ಹರ ಹರಃ ಓಂ. ಸುಮಕಶ್ಚೇಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುರ್ಗಣಾಧ್ಯಕ್ಷ ಬಾಲಚಂದ್ರೋ ಗಜಾನನಃ ದ್ವಾದಶೇತ. ಹರಃ ಓಂ. ಹರಿದ್ರಾಚೂರ್ಣ ಸಂಯುಕ್ತಂ ಕುಂಕುಮಂ ಕಾಮದಾಯಕಂ ವಸ್ತ್ರಾಭರಣ ಸರ್ವಂ ಹರಿಪುಡ ವಸ್ತ್ರಾಭರಣ ಸರ್ವಂ ದೇವಿತ್ವಂ ಪ್ರತಿರುಯತಾಂ. ಶ್ರೀ ಗುರುದೇವತಾಭ್ಯೋ ನಮಃ. ಒಂದು ಕಡೆ ಕೊಡ್ತಾರೆ. ವನಸ್ಪತಿ ರಸೋಪೇತೋ ಗಂಧನಾಗ್ರಿಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಘ್ರಾಪಯಾಮಿ, ದೀಪಂ ದೀಪಂ ದರ್ಶಯಾಮಿ. ಅಲ್ಲಿ ಕೊಟ್ಬಿಡು. ಅಕ್ಷತ್ ಕೊಟ್ಟು. ಹ್ಮ್ ಅಣ್ಣಂಗನ ಶುಕ್ಲಾಂ ವರದರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಧ್ಯಾಯೇತ್ ಸರ್ವ ವಿಘ್ನೋಪಂ ಶಾಂತಯೇ ಸರ್ವ. ನಮಸ್ತೆ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ. ಹಾಕ್ತಾರ ತಡೆಯೋ, ಎರಡು ಹಾಕ್ತಾರ, ಎರಡು.
ಹಾಕಿರ್ಲ ತೋರಿಸ್ತೀನೋ. ಉಂಗುರ ಬೇಡ, ಬಲಗೈ ಆಗ ಏನಿಲ್ಲಲ್ಲ. ಹ್ಮ್ ಹಾಕು. ಹ್ಮ್ ಬೇಸ್ ಹೊತ್ತಪ್ಪ ಅದನ್ನ ಹಾಕಿ ತಾತ ಅಂತ ತೆಗಿತಾರ.
ಅಷ್ಟೇ ಕೈ ಹಿಡ್ಕೊಂಡು ಇಲ್ಲಿ ನೋಡ್ರಿ ಸರ್ ಈಗ.
ಹಾಕು ತಡಿತಾತ.
ಹ್ಮ್ ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡ್ರಿ ಸರ್, ಸ್ವಲ್ಪ ಹ್ಯಾಂಡ್ ಕಾಣಲಿ ಮೇಡಮ್, ಸ್ಮೈಲ್ ಇರಲಿ madam.
ಸ್ವಲ್ಪ ಅದನ್ನು ಮಾಡಿ ಇಸ್ಬಿಡ್ಬೇಕು, ಅದನ್ನು ಮಾಡ್ಬೇಕು. ಆಮೇಲೆ ಯಾಕಂತ ಏನಾಗ
Smile please.
Right right sir, okay, thank you.
ಇನ್ನ ಮನ್ಯಾಗ ಇದಾನಂತ ಸ್ಮೈಲ್,
Smile ಹೋಗ್ಯಾನ.
ಮುಂದೆ ಮನ್ಯಾಗ ಇದಾನಂತ ಸ್ಮೈಲ್.
ಅವ್ರ ಭಾಷೆಗೆ ಸ್ಮೈಲ್ ಅಂಬಕ್ಕೆ ಇಸ್ಮಾಯಿಲ್ ಅಂತಾರೆ.
ಎಷ್ಟೇ ತೊಂದರೆಗಳು ಬಂದರು ತಾಳಿಕೊಂಡು ಬಾಳಿಕೊಂಡು ಸಂಸಾರ ಜೀವನ ನಡ್ಸ್ಕೊಂಡು ಹೋಗ್ಬೇಕೆಂಬ ಉದ್ದೇಶಕ್ಕಾಗಿ ಆ ಒಂದು ತಾಳಿಯನ್ನು ಕಟ್ತಕ್ಕಂಥ ಅದೇ ರೀತಿ ನಡ್ಕೊಂಡು ಹೋಗ್ತೀರಾ. ಹ್ಮ್ ಅದು ಅವ್ರು ಕೇಳ್ತಾರ, ಈಗ ಇವರು ಇದನ್ನ ಕೇಳ್ತಾರ. ಎಲ್ಲ ರೀತಿಯಿಂದ ಹೋಗ್ಯಲ್ಲಮ್ಮ. ಹ್ಮ್ ಎಡಗೈ ತಗೊಳ್ರಿ. ಬಾಜೆಗಳಪ್ಪ ಬಾಜೆ.
ಹಾಗೆ
ಮಾಂಗಲ್ಯಂ ಸಮೇತ ವಿಶ್ವತಸ್ವ ಮರುಷ್ಣಿಯಂ ವಾಜಸ್ಯ ಸಂಗತೆ.
ನೀನು ಬಿಡಬಾರ್ದು. ಸರಿ, ನೀನು ಬಿಡಿ ಕಡೆ ನೀ ಬಿಡಿ ಕಡೆ, ನೀ ಬಿಡಿ ಕಡೆ, ನೀ ಮ್ಯಾಗ ಇಬ್ಬರು ಬಿಡ್ಬೇಕು ಈಗ.
ಕೆಳಗಾಕ ಕೈ ಕೆಳಗ ಕೈ ಮ್ಯಾಗ ಹತ್ತಾತ. ಇಬ್ಬರು ಸೇರಿ ಮುತ್ತು ಕೆಳಗ್ ಬಿಡ್ರಿ, ಇಬ್ಬರು ನಡಕ್ ಬಿಡ್ರಿ.
ಇಬ್ಬರು ಸೇರಿ ಬಿಡ್ರಿ, ಬಿಡ್ರಿ ನಾಲ್ಕು ಬಿಡ್ರಿ,
ಹಾ ಬಿಟ್ಟು ಬಿಡ್ರಿ, ಸೌಂಡ್ ಆಯ್ತು. ಹರಹ ಓಂ ಅಷ್ಟಾಗಿ ಬಿಡ್ತಾರ, ಅಷ್ಟಾಗಿ.
ಹಾಕ್ಬಿಡು ಸಾಕು
ಆಪ್ಯಾಯಸ್ವ ಸಮೇತತೆ ವಿಶ್ವರಸ್ವ ಮರುಷ್ಣಿಯಂ ಭವ ವಾಜಸ್ಯ ಸಂಗತೆ ಗೋಕ್ಷೇಣ ಸ್ನಾಪಯಾಮಿ ಮೂಲೇನ. ಬಿಡ್ರಿ, ಕೈ ಬಿಡ್ರಿ.
ಬಿಡ್ರಿ ಕೈ.
ನೋಡಪ್ಪ, ಇವು ಹಾಕಿರ್ತಾರ, ಮುಂದೆ ಅವ್ರದೇ ಇರ್ತದಂತ. ಹಾ, ಈಗ ಹುಡುಕ್ರಿ ಬಲಗೈ.
ಹಾ,
ಹಾ ಮತ್ತೆ ಮತ್ತೆ ಬೀಗ ಅಂದ್ರೆ ಯಾರು ಬಿಡ್ತಾರೆ?
ಎಷ್ಟು ಜಲ್ದಿ ಹುಡುಕಾಕತ್ತಾಳ ಈಕಿ.
ಕೈ ಕೈ ಇಲ್ಲಮ್ಮ, ಒಂದೇ ಕೈ ಹುಡುಕ್ಬೇಕು.
ಒಂದೇ ಕೈ ಬಿಡು.
ಹಾ ಅಕ್ಕಿ ಕೆಳಗೆ ಹಾಕ್ಲಿ, ಕೆಳಗೆ ನನ್ನ ಕೈಗೆ ಹಾಕಿಲ್ಲ ಅಂದ್ರೆ
ಅಕ್ಕಿ ತಾಮ, ಅಕ್ಕಿ ಹಾಕಿ, ಅಕ್ಕಿ ಹಾಕಿ, ಅಕ್ಕಿ ಹಾಕಿ ಕೈಯಾಗ
ಹುಡುಕ್ಲಿ. ಅಷ್ಟ್ ಚಲೋ ಬೀಗ ಕೊಡಂಗಕ್ಕೆ.
ಅಕ್ಕಿ ತಾಮ, ಅಕ್ಕಿ ಹಾಕಿ, ಅಕ್ಕಿ ಹಾಕಿ ಸಿಕ್ತೆ.
ಹಾ ಅಲ್ಲಿ ಕೊಡು ತಾತ ಕೈ ಕೊಡು.
ಎಲ್ಲಿ
ನೋಡು ತಾತ ಹೆಂಗ.
ಹಾಂ ತಕ ಮತ್ತೆ ಹಾಕ್ತಾನ.
ಹಾ
ಹಾಂ
ಅವನ ನೆತ್ತಿಗೆ ಮುಡ್ಸ್ಬೇಕು. ಹಾ ಇಲ್ಲಿ ನೋಡಿ, ಮುತ್ತಕ್ಕ.
ಹಿಂಗೆ ಕಾಣ್ಬೇಕು, ಮುತ್ತು
ಸರ್, ಸ್ವಲ್ಪ ಸ್ಟೇಟ್ ಕೊಡ್ರಿ ಸರ್,
ಇಲ್ಲಿ ನೋಡು ತಾತ,
ಮುತ್ತು ಕಾಣ್ಬೇಕು.
ಸ್ಟೇಟ್ ಕೊಡ್ರಿ.
ಬಿತ್ತಂದ್ರೆ ನೋಡು ಮತ್ತೆ ಮತ್ತೆ
ಇಲ್ಲಿ ನೋಡು ತಾತ, ಈ ಬಾಳ ನೋಡಲ್ಲ, ಹಿಂಗ ಹಿಂಗ ಹಂಗಂಗ ಆಗಲ್ಲ. ಇಲ್ಲಿ ನೋಡು.
ಇಲ್ಲಿ
ಹಾ ಆ ಮುತ್ತು ಮ್ಯಾಕ್ ಮಾಡು. ಹಾ
ಅವ್ರಿಗೆ ತೋರ್ಸ್ಬೇಕು ಇಲ್ಲಿ.
ಗೃಹ್ಣಾಮಿ ತೇ ಸೊಭಗತ್ತಂ ಮಾಯಾಸ್ತಂ ಮಾಯಾ
ಏಯ್
ಆಯ್ತು ಸರ್, ಓಕೆ ಮೇಡಮ್.
ಜರದಶ್ಚರ್ಯತಾ ಸಹಾನ್ ಭಗೋ ಅರ್ಯಾಮ ಸಂತಿಂ ಸಂತೋಷರೇನ್.
ಸ್ವಲ್ಪ ಫೇಸ್ ಸ್ಟೇಟ್ ಇಡಿ ಮೇಡಮ್, ಅವ್ರ ಸೈಡ್ ಇರಲಿ. ಹಾಂ, ಫೇಸ್ ಇಡಿ ಒಬ್ರು ಈ ಕಡೆ ಸರ್, ನೀವು ಲುಕ್ ಈ ಕಡೆ ಮಾಡಿ ಸರ್.
ಇಲ್ಲಿ ನೋಡಪ್ಪ, ಇಲ್ಲಿ ನೋಡು.
ಮೇಡಮ್ ಈ ಕಡೆ ಲುಕ್ ಸರ್, ಈ ಕಡೆ ಲುಕ್ ಸರ್, ಸರ್ ಲುಕ್ ಈ ಕಡೆ ಇರಲಿ ಸರ್.
ಅವ್ರಿಗೆ ಫೋಟೋದಾಗ ಬಿಟ್ಬಿಡಪ್ಪ.
ಹಾಂ, ಆಮೇಲೆ ಹಿಂಗೆ ಅಲ್ಲೇ ಅಲ್ಲಿ ಫೋಟೋ ಫೋಟೋ.
ಹಾ,
ಕುಂಕುಮ
ಹಚ್ಚಲಿ ಹಚ್ಚಲಿ
ಏ ಒಂದು ಬಳ್ಳು ಒಂದು ಬಳ್ಳು ಉಂಗುರು ಬಳ್ಳು ಉಂಗುರು ಬಳ್ಳು.
ಹಾ ಉಂಗುರ ಹಾ
ಉಂಗುರ ಬೇಡ, ಉಂಗುರ ಬೇಡ.
ಹಾಂ,
ಹರಿದ್ರಾಚರಣ ಸಂಯುಕ್ತಂ ಕುಂಕುಮಂ ಕಾಮದಾಯಕಂ ವಸ್ತ್ರಾಭರಣ ಸರ್ವಂ ದೇವಿತ್ವಂ ಪ್ರತಿಭಯತಾಂ.
ಸರ್. ಸರ್
ನೀರು
ಕುಂಕುಮ ಹ್ಮ್
ಉಂಗುರು ಬಳ್ಳು.
ಹೇಳಿ ತಲೆ ಹಾಕೊಂಡು.
ಮೇಡಮ್ ಈ ಕಡೆ.
ಹಾಂ, ಅಚ್ಚೆ ಅಚ್ಚೆ ಮೇಡಮ್, ಈ ಕಡೆ ನೋಡಿ ಮೇಡಮ್, ಈ ಕಡೆ ಲುಕ್, ಈ ಕಡೆ ಲುಕ್ಕು.
ಅವ್ರಿಗೆ ನೋಡ್ಕೊಂತ ಹೇಳ್ರಿ, ಸಂತೋಷ ಆಗ್ತದ ಫೋಟೋ ಹೊಡೆಯೋರ್ಗೆ.
ಕೈಯಾಗ ಕೊಡಪ್ಪ, ಅಕ್ಕಿ ಕಾಳು ಕೊಡು, ಸ್ವಲ್ಪ ಕೈಯಾಗ ಕೊಡು.
ಇಲ್ಲಂದ್ರೆ ಅವರು ಈ ಕಡೆ ನೋಡಿ, ಆ ಕಡೆ ನೋಡಿ ಅಂತ
ಅಣ್ಣ, ಈ ಕಡೆ ನೋಡಿ.
ಇಡಮ್ಮ ನೀನು ನೀನಿಲ್ಲ ನೀನು
ಸ್ವಲ್ಪ ಕೊಡವ, ನೀನ್ ತಗೊಂಬ, ಅಲ್ಲಿ ಕೊಡದಂತ ತಾತ.
ಅದು ತಾತನ್ ಮುಗಿಸ್ಲಿ ಎಟ್ ಟೈಮು, ಆಮೇಲೆ ನಾವು ವಿಡಿಯೋ ಮುಗಿಸೋಣ.
ನೀ ಹಾಕಮ್ಮ. ಹ್ಮ್.
ಸ್ವಲ್ಪ ಇರು, ಸ್ವಲ್ಪ ಸರಿಸಿ ಬಾ ನೀನು.
ಶ್ರೇಯೋ ಮೇ ಕಾಮ ಸಮೃದ್ಧತಾಂ.
ನೋಡ್ರಿ, ಆ ಕಡೆ ನೋಡ್ರಿ ಹಂಗೆ. ಅಲ್ಲ, ಫೋಟೋಗ್ರಾಫರ್ ನೋಡ್ರಿ ಹಂಗೆ.
ನೀ ಹಾಕ.
ನೀನು
ಪ್ರಜೋ ಮೇ ಕಾಮ ಸಮೃದ್ಧತಾಂ ಅಂತ ಅವ್ರು ಹೆಂಗ್ ಹೇಳ್ತಾರ ಹಂಗ ಹಾಕ್ಬಿಡೋದು.
ಹ್ಞೂ ಯಾಕೆ ನಿನಗೆ ಅವ್ರಿಗೆ
ಸರ್ ಸರ್ ರೆಡಿ ಸರ್. ಮೇಡಮ್ ನೀವು ಹಾಕಿ ಮೇಡಮ್ ಫಸ್ಟು ಸ್ವಲ್ಪ ಹ್ಯಾಂಡ್ ಮೇಲೆ ಇರಲಿ, ಮುಂದೆ ಬಿಡಬೇಕು.
ಆಮೇಲೆ ಯಾಕೆ ಬಾ.
ಅಷ್ಟು ಒಂದೇ ಸಲ ಥಿಂಕ್ ಮಾಡಿ. ರೆಡಿ ಒನ್ ಟೂ ತ್ರೀ, ಅಷ್ಟು ಒಂದೇ ಸಲ ಹಾಕಿ ಮೇಡಮ್, ಹಾಕಿ ಸ್ಪೀಡ್ ಹಾಕ್ಬಿಡ್ರಿ ಮೇಡಮ್ ಒಂದೇ ಸಲ.
ಇನ್ ಸ್ವಲ್ಪ ಕೊಡಪ್ಪ ತಾತ, ಕೊಡಪ್ಪ.
ಸರ್ ಸ್ಪೀಡ್ ಸ್ವಲ್ಪ ಟರ್ನ್ ಭಾಳ ಕೊಡ್ರಿ, ಭಾಳ ಕೊಡ್ರಿ
ಅಕ್ಕಿ ಕೊಡ ಸರಿ ಸರಿ ಜಗ್ಗಿ ತಗಮ್ಮ, ಜಗ್ಗಿ ತಗ, ಜಗ್ಗಿ ತಗ, ಯಾರ ಕೈ ತಗ.
ಸರ್. ಸರ್ ಲುಕ್ ಈ ಕಡೆ ಇರಲಿ sir. Madam ready one two three ಹಾಂ ಬಿಡಿ ಮೇಡಮ್. Nice, okay sir.
ನೀನ್ ಹೇಳ್ದಂಗ ಆಗ್ಬಿಡಪ್ಪ.
ನೀವು ಮೇಡಮ್ ನಿಮ್ಮದು ಬಿಟ್ಬಿಡಿ ಸರ್. ನೈಸ್
ಯಾವ?
ನಾಳೆ ಒಂದೇ ಭಾಷೆ ಕರ್ಕೊಂಡು ಹೋಗಿ ನೋಡ್ರಿ ಮನೆಗೆ.
ಮೇಡಮ್. ಸರ್ ಬಿಟ್ಬಿಡ್ರಿ ಸರ್, ನೀವೇ ಕಂಟಿನ್ಯೂ ಆಗ್ಬಿಡ್ರಿ ಮೇಡಮ್. ಲುಕ್ ಈ ಕಡೆ ಇರಲಿ, ಸ್ವಲ್ಪ ಚಿನ್ ಡೌನ್ ಮಾಡಿ ಮೇಡಮ್.
ಹಾ,
ಹೌದು, ಇದು ನೋಡಮ್ಮ ಈಗ, ಈಗ ನೋಡಮ್ಮ ಈಗ, ಈಗ ನನ್ನ ಮಗ ಅಂತ ಗೆದ್ದ.
ಈಗ ಅದನ್ನ ಹೆಣ್ಮಕ್ಳು ಒಂದ್ ಚಲೋ ಊದಿಸ್ಬಿಡ್ತಾರೆ.
ಅಲ್ಲ, ನನ್ನ ಮಗ ಅಂತ ಗೆದ್ದ ನೀನು.
ಯಾವ ಅದ್ರಂಗ ಓದಂಗೆ ಹೆಂಗ್ ಓದಿಲ್ಲ, ಸಿಂಗಲ್ ಸಿಂಗಲ್ ಆಮೇಲೆ
ಈಗ ನೋಡಮ್ಮ ಈಗ ಹೆಂಗ್ ಗೊತ್ತ?
ತಾಯಿ ಜಿಗದ ಹೋದ, ಜಿಗದ ಮುರಬ್ತಾರಿ
Ready one two three start.
Three.
ಹೋದೆ.
ಹಾ
ಆತ. ಹಾ,
ಸರಿ, ಎರಡು ಸಿ ಇಬ್ಬರು ಸೇರಿ ಓದ್ಬೇಕಂತ ಎದ್ರ ಬದ್ಲಿ.
ಇಲ್ಲ, ಇನ್ನಾರು ಇನ್ನಾರು ಇನ್ನೊಂದಾರು ಇನ್ನೊಂದಾರು
ಪ್ಲೇಟ್ನಾಗ ಹಾಕಿ ಕೊಟ್ಬಿಡ್ರಿ, ಪ್ಲೇಟ್ನಾಗ ಹಾಕಿ ಕೊಟ್ಬಿಡ್ರಿ, ಪ್ಲೇಟಾಗಿ
ಪ್ಲೇಟ್ ಕೊಡ, ಪ್ಲೇಟ್ ಕೊಟ್ಬಿಡು.
ಪ್ಲೇಟ್ ಕೊಟ್ಟಮ್ಮ. ಇದ್ರಾಗ ಹಾಕಿ, ಇದ್ರಾಗ ಹಾಕಿ.
ಕೊಡ್ರಿ ಸರ್.
ಇಲ್ಲ ಇಲ್ಲ ಬೇಡ,
ನಿಮ್ಮ ಹ್ಯಾಂಡ್ ಪ್ಲೇಟ್ನಾಗ ಎಲ್ಲಿ ಸರ್?
ಹಾಕ, ಅದ್ರಾಗ ಹಾಕ, ಅದ್ರಾಗ ಹಾಕ.
ಅದ್ರಾಗ ಹಾಕು.
ಪ್ಲೇಟಲ್ಲಿ ಹಾಕೋರಿ ಸರ್.
ಇಬ್ಬರು ಯಾರು ಬರಾಕ್ತಿರ ನೋಡು,
ಸರ್ ಇಬ್ರು madam wait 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 wait
ಹಾ.
ಯಾರು ಬರಾಕ್ತಿರಿ?
wait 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 wait.
ಗಾಯ ತೋರ್ಕಲ್ರಿ.
ಸ್ವಲ್ಪ ಹ್ಯಾಂಡ್ ಡೌನ್ ಇರಲಿ, ಸ್ವಲ್ಪ ಟೂ ಫಿಂಗರ್ಸ್ ಇಂದ.
ಹಾಂ.
Ready one two three start. ಇಬ್ರು ಸ್ಪೀಡ್.
ತಾ.
ಫ್ರೆಂಡ್ಸ್, ಮದುವೆ ತುಂಬಾ ಚೆನ್ನಾಗಾಯಿತು. ಅರ್ವಿ ಬಸವಣ್ಣದಲ್ಲಿ ತಾಳಿ ಇಟ್ಕೊಂಡಿದ್ರು. ಇನ್ನು ದೇವದುರ್ಗದಲ್ಲಿ ರಿಸೆಪ್ಷನ್ ಇದೆ. ಇನ್ನು ಎಲ್ಲರೂ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಒಂದು ಸ್ವಲ್ಪ ಫೋಟೋಸ್ ತಗೊಳ್ತಾ ಇದ್ವಿ, ನೋಡ್ಬೋದು. ಫ್ರೆಂಡ್ಸ್, ಅರವಿ ಬಸವಣ್ಣ ತುಂಬಾ ಚೆನ್ನಾಗಿದೆ, ದೊಡ್ಡ ಬಸವಣ್ಣ. ನಾನು ಕೂಡ ಫಸ್ಟ್ ಟೈಮ್ ಬಂದಿದ್ದೀನಿ. ಇಲ್ಲೇ ಅರಿವಿಗೇನೆ ನಮ್ಮ ಚಿಕ್ಕಮ್ಮನ ಮಗಳನ್ನ ಕೊಟ್ಟಿದ್ದಾರೆ. ನೈಟ್ ಬಂದು ಇಲ್ಲೇ ಸ್ಟೇ ಮಾಡಿದ್ವಿ, ಅವ್ರ ಮನೆಯಲ್ಲಿ ಫ್ರೆಶ್ ಅಪ್ ಆದ್ವಿ. ಬನ್ನಿ ಫ್ರೆಂಡ್ಸ್, ಈಗ ದೇವದುರ್ಗದಲ್ಲಿ ರಿಸೆಪ್ಷನ್ ಸ್ಟಾರ್ಟ್ ಆಗುತ್ತೆ. ಯಾರು ಎಲ್ಲಿ ಸ್ಕಿಪ್ ಮಾಡ್ದೇನೆ ಈ ವಿಡಿಯೋ ನೋಡಿ. ಫ್ರೆಂಡ್ಸ್, ದೇವಸ್ಥಾನದಿಂದ ಡೈರೆಕ್ಟಾಗಿ ನಾವು ಹುಡುಗನ ಮನೆಗೆ ಬಂದಿದ್ದೀವಿ. ಸೊಸೆನ ಮನೆ ತುಂಬಿಸ್ಕೊಂಡಿದ್ದಾದಮೇಲೆ ಡೈರೆಕ್ಟಾಗಿ ಚೌಟ್ರಿಗೆ ಹೋಗ್ತೀವಿ ಇಲ್ಲಿಂದನೇ. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗೋಣ. ಆಲ್ರೆಡಿ ಪಾರ್ಲರ್ ಅವರು ಬಂದು ವೇಟ್ ಮಾಡ್ತಾ ಇದ್ದಾರೆ. ದೀಪು ಸೇರೋದು ಒಳಗಡೆ ಬಂದಾದ ಮೇಲೆ ದೇವ್ರ ಮನೆಗೆ ಹೋಗಿ ದೀಪ ಮುಡಿಸಿ ಬೇಗ ಬೇಗ ರೆಡಿಯಾಗಿ ಇಬ್ಬರು ಕೂಡ ಚೌಟ್ರಿಗೆ ಹೋಗ್ತಾರೆ. ಬನ್ನಿ ಫ್ರೆಂಡ್ಸ್, ಯಾರು ಎಲ್ಲಿ ಮಿಸ್ ಮಾಡ್ದೇನೆ ಈ ವಿಡಿಯೋ ನೋಡಿ.
ಫ್ರೆಂಡ್ಸ್, ನಮ್ಮ ದೇವದುರ್ಗ ಮಾಜಿ ಎಮ್ ಎಲ್ ಎ ಆಗಿರುವ ಶಿವನಗೌಡ ಸರ್ ಕೂಡ ಬಂದಿದ್ದಾರೆ. ಇವ ಅವ್ರದ್ದು ಇವತ್ತು ಬೇರೆ ಕಡೆ ಮದುವೆಗೆ ಹೋಗೋದಿದೆ ಅಂತೆ, ಹಂಗಾಗಿ ಡೈರೆಕ್ಟಾಗಿ ಮನೆಗೆ ಬಂದು ವಿಶ್ ಮಾಡೋಗೋಣ ಅಂತ ಬಂದಿದ್ದಾರೆ. ಫ್ರೆಂಡ್ಸ್, ಇನ್ನೂ ದೀಪು ರೆಡಿ ಆಗಿಲ್ಲ, ಸೀರೆ ಒಂದು ಉಡ್ಸಿದ್ದಾರೆ ಪಾರ್ಲರ್ ಅವರು, ಇನ್ನೂ ರೆಡಿ ಮಾಡಬೇಕು, ನಾವು ಕೂಡ ರೆಡಿ ಆಗಬೇಕು. ಬನ್ನಿ ಬೇಗ ಬೇಗ ರೆಡಿಯಾಗಿ ಚೌಟ್ರಿಗೆ ಹೋಗ್ಬೇಕು. ಈಗ ಆಲ್ರೆಡಿ ಎಲ್ಲರೂ ಬಂದು ವೇಟ್ ಮಾಡ್ತಾ ಇದ್ದಾರೆ. ಇವತ್ತು ಮುಹೂರ್ತ ಚೆನ್ನಾಗಿರೋದ್ರಿಂದ ಇವತ್ತನೇ ತುಂಬಾನೇ ಮದುವೆ ಇದ್ದಾವಂತೆ, ನೋಡ್ಬೋದು. ಆಲ್ಮೋಸ್ಟ್ ಸ್ವಲ್ಪ ಗೊತ್ತಿರೋರು, ರಾಜಕೀಯದವರು ಡೈರೆಕ್ಟಾಗಿ ಮನೆಗೆ ಬಂದು ವಿಶ್ ಮಾಡಿ ಹೊರಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಈಗ ಬೇಗ ಬೇಗ ರೆಡಿ ಆಗಬೇಕು. ಅವಳದು ಔಟ್ಫಿಟ್ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೂ ಫುಲ್ ರೆಡಿ ಆಗಿಲ್ಲ, ಇಲ್ಲಿ ತೋರಿಸ್ತಾ ಇದೆ ನೋಡ್ಬೋದು. ಫುಲ್ ರೆಡಿ ಆಗಿದ್ದಾಳೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಮುದ್ದಾಗಿ ಕ್ಯೂಟಾಗಿ. ಅವಳು ರೆಡಿಯಾಗಿದ್ದಾಯಿತು. ಈಗ ನಾನು ಕೂಡ ಸೀರೆ ಎಲ್ಲ ಉಟ್ಕೊಂಡಿದ್ದೀನಿ. ಈ ಸ್ಟೈಲ್ ಒಂದು ಪಾರ್ಲರ್ ಕೂಡ ಮಾಡಿಸ್ಕೋಬೇಕು. ಮೇಕಪ್ ಎಲ್ಲ ನಾನೇ ಮಾಡಿಕೊಂಡೆ, ಯಾಕಂದರೆ ತುಂಬಾ ಲೇಟ್ ಆಗ್ತಾ ಇದೆ, ಮತ್ತು ಮೇಕಪ್ ಅಂದರೆ ಇನ್ನೂ ಲೇಟ್ ಆಗುತ್ತೆ. ಫ್ರೆಂಡ್ಸ್ ನೋಡ್ಬೋದು, ಅವಳದ್ದು ಔಟ್ಫಿಟ್ ತುಂಬಾ ಚೆನ್ನಾಗಿ ಬಂದಿದೆ. ಇದು ನನ್ನ ಔಟ್ಫಿಟ್ಟು. ಹೇರ್ ಸ್ಟೈಲ್ ಒಂದು ಪಾರ್ಲರ್ ಕೂಡ ಹಾಕ್ಸ್ಕೊಂಡಿದ್ದೀನಿ. ಇದು ನಮ್ಮದು ನಮ್ಮ ಮನೆಯವ್ರ ಔಟ್ಫಿಟ್ ಬಂದು. ಫ್ರೆಂಡ್ಸ್, ಇಲ್ಲಿ ಸ್ವಾಮೀಜಿಗಳು ಕೂಡ ಬಂದಿದ್ದಾರೆ. ತುಂಬ ಜನ ಸ್ವಾಮೀಜಿಗಳಿಗೆ ಇನ್ವೈಟ್ ಮಾಡಿದ್ವಿ, ಎಲ್ಲರೂ ಎಲ್ಲರೂ ಬಂದಿದ್ರು, ಬಟ್ ಎಲ್ಲರದ್ದು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಫ್ರೆಂಡ್ಸ್, ಇಲ್ಲಿ ನಮ್ಮ ಫ್ಯಾಮಿಲಿ ಫೋಟೋಸ್ ಕೂಡ ತೊಗೊಂಡ್ವಿ, ತುಂಬಾ ಚೆನ್ನಾಗಿ ಬಂದಿದೆ. ಮದುವೆ ಕೂಡ ಹಾಗೆ ತುಂಬಾ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಸರ್ ಬಂದಿದ್ದರು, ಹಾಗೆ ಇವರು ಎಲ್ಲ ನಮ್ಮ ದೀಪನ್ ಫ್ರೆಂಡ್ಸು. ತುಂಬ ಕ್ರೌಡ್ ಇರೋದ್ರಿಂದ ಎಲ್ಲರ ಜೊತೆ ಫೋಟೋ ತೊಗೊಳಕ್ಕಾಗಿಲ್ಲ, ಹಂಗಾಗಿ ಸೈಡಿಗೆ ನಿಂತ್ಕೊಂಡು ಒಂದು ಸ್ವಲ್ಪ ಫೋಟೋಸ್ ತೊಗೊಂಡಿದ್ದೀನಿ. ಆ ಫೋಟೋಸ್ ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು ನೀವು. ಇವರು ನಮ್ಮ ಮೈದ, ನಮ್ಮ ಐದನೇ ಹೆಂಡ್ತಿ, ಅವ್ರ ಜೊತೆ ಕೂಡ ದೀಪನ್ ಜೊತೆ ಕೂಡ ತೆಗೆಸ್ಕೊಂಡಿದ್ದಾರೆ. ಹಾಗೆ ನನ್ನ ಜೊತೆ ಸೈಡಿಗೆ ನಿಂತು ಕೂಡ ಫೋಟೋಸ್ ತೊಗೊಂಡ್ವಿ. ಎಲ್ಲ ಫೋಟೋಸ್ ಕೂಡ ಹಾಗೆ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಖುಷಿ ಆಯಿತು. ಫ್ರೆಂಡ್ಸ್ ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ.
ಬಾಯ್ ಮಾಡಿ, ಬಾಯ್ ಮಾಡಿ.
Ready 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 one ready one two three. ತಮ್ಮಡಿ ಎಲ್ರು, ತಮ್ಮಡಿ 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 ಎಲ್ರು ತಂಪ.
ಫ್ರೆಂಡ್ಸ್, ಮದುವೆ ಕೂಡ ತುಂಬಾ ಚೆನ್ನಾಗಾಯಿತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ನಾನು ನಮ್ಮ ಮನೆಯವರು ಮಗಳಿಗೆ ಅಳಿಯಾಗೆ ಕಾಲು ತೊಳಿತಾ ಇದ್ದೀವಿ. ತಾಂಬೂರದ ಪಾತ್ರೆಯಲ್ಲಿ ಕಾಲು ತೊಳೆದು ಅವಳನ್ನು ಗಂಡನ ಮನೆಗೆ ಕಳಿಸೋದು, ಈ ಥರ ಸಂಪ್ರದಾಯ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್.